ನಾ ಜಪಿಸನಯ್ಯ, ನಾ ಜಪಿಸುವ ಮಂತ್ರ ನಿತ್ಯ ನೂತನವಯ್ಯ, ಉಸಿರುಸಿರಿಗೊಮ್ಮೆ ಕ್ಷಣ ಕ್ಷಣಕ್ಕೊಮ್ಮೆ ಓಂ ಶ್ರೀ ಶಿವಕುಮಾರ ಗುರವೇ ನಮಃ ಎಂಬೆ. ಎನ್ನ ಆರಾಧ್ಯ ದೈವ ಶ್ರೀಮನ್ನಿರಂಜನ ಪ್ರಣವಸ್ವರೂಪಿ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳನ್ನ ಎನ್ನ ಋಣ್ಮಲ್ಲಿ ಸ್ಮರಿಸಿ, ಬಸವಾದಿ ಪ್ರಮಥರನ್ನ ಎನ್ನ ಋಣ್ಮನಲ್ಲಿ ಸ್ಮರಿಸಿ, ನಮ್ಮ ಬೇಬಿ ಬೆಟ್ಟದ ಗುರು ಪರಂಪರೆಯನ್ನ ಎನ್ನ ಋಣ್ಮಲ್ಲಿ ಸ್ಮರಿಸಿ, ಈ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನ ದಯಪಾಲಿಸತಕ್ಕಂತಹ ಧನಗೋರು ಶ್ರೀಗಳವರಲ್ಲಿ ಶರಣು ಸಮರ್ಪಿಸಿ, ಈ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಗಮಕಿ ವಿದ್ವಾನ್ ಸಿದ್ದರಾಮಯ್ಯನವರೇ ಹಾಗೂ ವಿಶ್ವವಚನ ಫೌಂಡೇಶನ್ನ ವಚನ ಕುಮಾರಸ್ವಾಮಿಯವರೇ ಹಾಗೂ ಅವರ ಶ್ರೀಮತಿಯಾದಂತಹ ರೂಪರವರೇ ಹಾಗೂ ನಮ್ಮ ಕಾಯಕಯೋಗಿ ಫೌಂಡೇಶನ್ನ ಅಧ್ಯಕ್ಷರಾದಂತಹ ಶಿವಕುಮಾರ್ ರವರೇ ಹಾಗೂ ಮಹಂತಪ್ಪನವರೇ ಹಾಗೂ ಬೆಟ್ಟಳ್ಳಿ ಮಂಜುನಾಥ್ರವರೇ ಹಾಗೂ ಎಲ್ಲ ಪ್ರೀತಿಯ ಭಕ್ತಾದಿಗಳೇ, ನಿಮ್ಮ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಇವತ್ತಿನ ದಿನ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಪವಿತ್ರವಾದ ದಿನ ಅಂತ ನಾನಾದರೂ ಭಾವಿಸಿದ್ದೇನೆ. ಏಕೆ ಅಂತಂದ್ರೆ ಪರಮಪೂಜ್ಯರ ಜನ್ಮ ದಿನಾಚರಣೆ. ಹಲವು ಮಾತೇನು ನೀನೊಲಿದು ಪಾದವ ನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರವೇ ಕೃಪೆಯಾಗುವಂತ ಒಂದು ವಾಕ್ಯ ಇದೆ. ಅಂದ್ರೆ ಪರಮಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳು ಒಂದು ಇತಿಹಾಸ ಪುಟದ ತೆರೆದು ನೋಡಿದ್ರೆ ಅತಿ ಹೆಚ್ಚು ಭಿಕ್ಷಾಟನೆ ಮಾಡಿದ್ದು ಯಾವ್ದಾದ್ರು ಜಿಲ್ಲೆ ಇದ್ರೆ ಅದು ಮಂಡ್ಯ ಜಿಲ್ಲೆ ಅಂತ ಹೇಳಿ ನಾನು ಹೆಮ್ಮೆಯಿಂದ ಹೇಳ್ಕೊಂತೇನೆ. ಏಕೆ ಅಂತಂದ್ರೆ ಪರಮಪೂಜ್ಯರು ಅತ್ಯಂತ ಒಂದು ಭಕ್ತಿ ಮತ್ತೆ ಪ್ರೀತಿ, ಮಂಡ್ಯ ಜನತೆ ಅಂದ್ರೆ ಅಷ್ಟೇ ಪ್ರೀತಿ ಇಟ್ಕೊಂಡಿದ್ರು. ಏಕೆ ಅಂತಂದ್ರೆ ಒಂದು ಸಣ್ಣ ಕತೆ ಹೇಳಕ್ ಇಷ್ಟಪಡ್ತೇನೆ, ಅದು ಪರಮಪೂಜ್ಯ ಶಿವಕುಮಾರ್ ಮಹಾಶಿವಯೋಗಿಗಳು ಹೇಳಿದ್ದೇನೆ. ಪರಮಪೂಜ್ಯರು ಈ ಮಂಡ್ಯ ಭಾಗಕ್ಕೆ ಭಿಕ್ಷೆ ಬಂದಂತಹ ಸಂದರ್ಭದಲ್ಲಿ ನಮ್ಮ ಚಾಕ್ಷೆಟ್ಟಳ್ಳಿ ಶಿವಣ್ಣನವರಂತ ಎಂತ ಒಬ್ರು ಇದ್ರು, ಅಂದ್ರೆ ಅವರು ಪಟೇಲರು. ಈ ಭಾಗಕ್ಕೆ ಭಿಕ್ಷೆ ಬರ್ಬೇಕಾದ್ರೆ ಅವರ ಪರಮಪೂಜ್ಯರ ಅವ್ರ ಮನೆಗೆ ಪತ್ರ ಬರೆದ್ಬಿಟ್ಟು ಈ ಭಾಗದಲ್ಲಿ ಮಳೆ ಬೆಳೆ ಚೆನ್ನಾಗಾಗಿದ್ಯಾ ಶಿವಣ್ಣ, ಬಂದ್ರೆ ಭಕ್ತರು ಭಿಕ್ಷೆ ಕೊಡ್ತಾರ, ಏನಾದ್ರೂ ಆಗುತ್ತಾ ಅಂತ ಹೇಳಿ ಪತ್ರ ಬರೆದ್ಬಿಟ್ಟು ಬರ್ತಾ ಇದ್ರು. ಅವರು ಆಯ್ತು ಬುದ್ಧಿ, ಮಳೆ ಬೆಳೆ ಚೆನ್ನಾಗಾಗಿದೆ ಬನ್ನಿ ಅಂತಂದ್ರೆ ಪರಮಪೂಜ್ಯರು ಈ ಭಾಗಕ್ಕೆ ಭಿಕ್ಷೆ ಬರ್ತಾ ಇದ್ರು. ಬಂದಂತಹ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಯಾವುದೋ ಒಂದು ಪುಟ್ಟ ಹಳ್ಳಿಲಿ ಒಂದು ಅಜ್ಜಿ ಇರ್ತಂತೆ. ಪರಮಪೂಜ್ಯರು ಎಲ್ಲಾ ಮನೆಗೂ ಭಿಕ್ಷೆ ಮಾಡ್ಕೊಂಡು ಆ ಅಜ್ಜಿ ಮನೆಗೆ ಬಂದ್ರಂತೆ. ಬಂದಂತಹ ಸಂದರ್ಭದಲ್ಲಿ ಅಜ್ಜಿ ಪುಟ್ಟ ಗುಡಿಸಲಲ್ಲಿ ಇತ್ತಂತೆ. ಪರಮಪೂಜ್ಯರು ಮನೆ ಒಳಗಡೆ ಹೋದ್ರಂತೆ. ಆಗ ಹಿಂದೆ ಬಂದಂತಹ ಸಂಗಡಿಗರು, ಶಿಷ್ಯಂದ್ರು, ಅಜ್ಜಿ ಬುದ್ಧಿಯರ್ ಬಂದವರೇ ಭಿಕ್ಷೆಗೆ, ಏನಾದ್ರೂ ಇದ್ರೆ ಕೊಡಿ ಬುದ್ಧಿಯರಿಗೆ ಅಂತ ಹೇಳಿದ್ರಂತೆ. ಆಗ ಅಜ್ಜಿ ಹೇಳ್ತಂತೆ, ಅಪ್ಪ ನಾನು ಯಾರು ಇಲ್ಲ, ಏನೂ ಇಲ್ಲ, ಮಕ್ಕಳಿಲ್ಲ, ಏನಿಲ್ಲ, ಬೆಳೆಯೋರಿಲ್ಲ, ಏನೂ ಇಲ್ಲ, ನಾನು ಭಿಕ್ಷೆ ಕೊಡಿ ಅಂದ್ರೆ ಏನಪ್ಪಾ ಕೊಡ್ಲಿ ನಿನಗೆ ಅಂತ ಹೇಳ್ಬಿಟ್ಟು ಅಜ್ಜಿ ಒಂದು ಮಾತು ಹೇಳ್ತಂತೆ. ಬಿಡಮ್ಮ ಒಳ್ಳೇದಾಗ್ಲಿ ನಿನಗೆ ಅಂತ ಹೇಳ್ಬಿಟ್ಟು ಪರಮ ಪೂಜ್ಯರು ಒಂದು ಮಾತು ಹೇಳ್ತಂದ್ರೆ, ಅಪ್ಪ ತಡೀರಿ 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 ಅಂತ ಹೇಳ್ಬಿಟ್ಟು ಭಿಕ್ಷೆಗೆ ಪರಕೆ ಕೊಡ್ಬೋದಾ ಅಂತ ಅಜ್ಜಿ ಕೇಳ್ತಂತೆ. ಪರಮ ಪೂಜ್ಯರು ನೀನ್ ಏನ್ ಕೊಟ್ರು ಅದು ಶಿವನಿಗೆ ಸಲ್ಲುತ್ತೆ ಕೊಡವ ಅಂತ ಹೇಳಿದ್ರಂತೆ. ಅಜ್ಜಿ ಅಷ್ಟಿಸಿಂದ ಕೂಯ್ದು ಮಡಗಿತ್ತಂತೆ ಬರ್ಲು ಒಂದು ಪರಕೆ ತಾಮನ್ ಕೊಡ್ತಂತೆ ಬುದ್ಧರ ಕೈಗೆ. ಬುದ್ಧರು ಏನ್ ಮಾಡಿದ್ರಂತೆ, ಆ ಪರ್ಕೆನ ಶಿಷ್ಯಂದ್ರಿಗೆ ಕೊಟ್ರಂತೆ. ಇದನ್ನ ಮಠದಲ್ಲಿ ಇಡಿ ಅಂತ ಹೇಳಿ ಕೊಟ್ರಂತೆ. ಅದನ್ನ ಪರಕೆ ಇಸ್ಕೊಂಡು ಬುದ್ಧರು ನಂತರ ಎಲ್ಲ ಭಿಕ್ಷೆ ಮಾಡ್ಕೊಂಡು ಮಠಕ್ಕೆ ಹೋದ್ರಂತೆ. ಕೆಲವು ದಿವಸ ಕಳೆದಾದ್ಮೇಲೆ ಶಿಷ್ಯಂದ್ರನ್ ಕರೆಸಿ, ನಾನೊಂದು ಪರಕೆ ಕೊಟ್ಟಿದ್ನಲ್ಲ ಎಲ್ಲಿ ಮಡಗಿದಿರಿ ಅಂತ ಕೇಳಿದ್ರಂತೆ. ತಂದು ಕೊಟ್ರಂತೆ, ಬುದ್ಧಿ ಇದೇ ಪರಕೆ ಕೊಟ್ಟಿದ್ದು ನೀವು ಅಂತ ಹೇಳಿ. ಬೆಟ್ಟದ ಮೇಲೆ ಪುರೋಹಿತರಿದ್ದಾರೆ, ಪ್ರಧಾನ ಅರ್ಚಕರು, ಅವ್ರನ್ನ ಕರ್ಕ ಬನ್ನಿ ಅಂತ ಹೇಳಿದ್ರಂತೆ. ಕರ್ಕ ಬಂದ್ಮೇಲೆ ಆ ಪರ್ಕೆ ಅವ್ರ ಕೈ ಕೊಟ್ಟಿ ಅಂತ ಹೇಳ್ಬಿಟ್ಟು, ಇದು ಸಿದ್ಧಲಿಂಗೇಶ್ವರನ ಒಂದು ಗರ್ಭಾಂಕಣ ಕ್ಲೀನ್ ಮಾಡಕ್ಕೆ ಈ ಪರ್ಕೆ ಮಾಡಬೇಕು ನೀವು ಅಂತ ಹೇಳಿದ್ರಂತೆ. ನೋಡಿ, ಒಬ್ಬ ಬಡಪಾಯಿ ಅಜ್ಜಿ ಕೊಟ್ಟಿದ್ದಂತಹ ವಸ್ತು, ನಾವು ಪರ್ಕೆ ಅಂದ್ರೆ ಕೀಳಕಂತೆ, ಸ್ವಾಮಿಗಳು ಯಾರ ಪರ್ಕೆ ಕೊಟ್ಟಾರ, ಸ್ವಾಮಿಗಳು ಯಾರ 10 ರೂಪಾಯಿ ಕಾಣಿಕೆ ಕೊಟ್ಟಾರ, ಹೆಂಗೆ ಯಂತ್ರ ಕೀಳಾಗಿ ನೋಡ್ತೀವಿ. ಆದ್ರೆ ಒಂದೊಂದು ವಸ್ತು ಎಷ್ಟು ಪ್ರಯೋಜನಕಾರಿಗೆ ಬಂತು ಅಂತ ಹೇಳಿ ನೋಡು, ಆ ಅಜ್ಜಿ ಮಾಡಿದ ಕಷ್ಟಪಟ್ಟು ಪ್ರತಿಫಲ ಸಿದ್ಧಲಿಂಗೇಶ್ವರನ ಸೇವೆಗೆ ಹೋಯ್ತಲ್ಲ, ಆ ಅಜ್ಜಿ ಭಕ್ತಿ ಮತ್ತೆ ಪ್ರೀತಿ, ಅದು ಪರಮಪೂಜ್ಯರು ಅದನ್ನ ಒಂದು ಗುರುತಿಸ್ತಿದ್ರು. ಅಂತಹ ಪರಮಪೂಜ್ಯರು ನಮ್ಮೆಲ್ಲರ ಒಟ್ಟಿಗೆ ಇದ್ರು ಅಂತ ಹೇಳಿ. ಅವರ ಪರಮಪೂಜ್ಯರ ಒಂದು ಅಷ್ಟೆತ್ತರಕ್ಕೆ ಬೆಳಿಬೇಕು ಅಂತಂದ್ರೆ ಅವರ ಗುರುಗಳಾದಂತಹ ಉದ್ದಾನ ಶಿವಯೋಗಿಗಳು ಅವರು ಕಾರಣಕರ್ತರು. ಅವರ ಒಂದು ನಾವು ಹೆಂಗೆ ಒಂದು ಶಿಲ್ಪಿ ಒಂದು ಕಲ್ಲನ್ನ ಕೆತ್ತಿ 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 ಒಂದು ಮೂರ್ತಿ ಮಾಡಿದ್ರಲ್ಲ, ಹಂಗೆ ಕಷ್ಟಗಳ ಮೇಲೆ ಕಷ್ಟ, ಕಷ್ಟಗಳ ಮೇಲೆ ಕಷ್ಟ, ಮತ್ತೆ ಪರೀಕ್ಷೆ ಮೇಲೆ ಪರೀಕ್ಷೆ. ಉದ್ದಾನ ಶಿವಯೋಗಿಗಳು ಶಿವಕುಮಾರ ಮಹಾಶಿವಯೋಗಿಗಳನ್ನ ಹೇಗೆ ಕೆತ್ತಿದ್ರು ಅಂತಂದ್ರೆ, ಅದು ಒಂದು ಸಣ್ಣ ಉದಾಹರಣೆ ನಿಮ್ಮ ಮುಂದೆ ಹೇಳೋಕೆ ಇಷ್ಟಪಡ್ತೇನೆ. ಉದ್ದಾನ ಸ್ವಾಮಿಗಳು ಹಳೆ ಮಠದಲ್ಲಿ ಇರ್ಬೇಕಾದಂತ ಒಂದು ಜಾತ್ರೆ ಸಂದರ್ಭದಲ್ಲಿ ಪುಟ್ಟಪ್ಪ ಅಂತ ಒಬ್ಬ ವ್ಯಕ್ತಿ ಆ ಜಾತ್ರೆಯಲ್ಲಿ ಕುಂಕುಮ ಮತ್ತೆ ವ್ಯಾಪಾರ, ಕುಂಕುಮ ಮತ್ತೆ ಅರಿಷ್ಟ ಕುಂಕುಮ ವ್ಯಾಪಾರ ಮಾಡ್ತಾರಲ್ಲ, ಆ ವ್ಯಾಪಾರ ಒಬ್ಬ ವ್ಯಕ್ತಿ ಪುಟ್ಟಪ್ಪ ಅಂತ ಹೇಳಿ, ಆತ ಉದ್ದಾನ ಸ್ವಾಮೀಜಿಗಳಲ್ಲಿ ಹೇಗೆ ಅಂತಂದ್ರೆ ಒಂದು ಸಲಿಗೆ ಜಾಸ್ತಿ ಆಗೋಗಿತ್ತು ಆತನು. ಉದ್ದಾನ ಸ್ವಾಮೀಜಿಗಳ ನಡುವೆ ಮತ್ತೆ ಅವನಿಗೆ ಏನೋ ಅಂತ ಪ್ರೀತಿ, ಏ ಪುಟ್ಟಪ್ಪ ಬಾರ ಇಲ್ಲಿ, ಏ ಪುಟ್ಟಪ್ಪ ಬಾರ ಇಲ್ಲಿ ಅಂತ ಹೇಳ್ತಾ ಇದ್ರು. ಪರಮ ಪೂಜ್ಯರು ಅವನಿಗೆ ಕೆಲಸ ಹೇಳ್ತಾ ಇದ್ರು. ಇದೇ ರೀತಿ ನಡ್ಕೊಂಡು ಹೋಗ್ತಾ ಇತ್ತು. ಇನ್ನೇನು ಜಾತ್ರೆ ಕಳೀತು, ಪುಟ್ಟಪ್ಪನವರು ಹಳೆ ಮಠಕ್ಕೆ ಸ್ವಾಮೀಜಿಗೆ ನಮಸ್ಕಾರ ಹಾಕಿ ಇನ್ನೇನು ಊರ್ ಕಡೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ರು.
ಪರಮಪೂಜ್ಯರ ಒಂದು ಪರೀಕ್ಷೆ ಮಾಡ್ಬೇಕಲ್ಲ ಶಿವಕುಮಾರ್ ಮಹಾಶಿವಯೋಗಿಗಳ ಮೇಲೆ. ಪುಟ್ಟಪ್ಪನ್ನ ಕುಂಡಿಸ್ಕೊಂಡ್ರು. ಏನ್ ಪುಟ್ಟಪ್ಪ, ಮಳೆ ಬೆಳೆ ಎಲ್ಲ ಚೆನ್ನಾಗಿದೆಯೇನಯ್ಯ, ಊರ್ ಕಡೆ ಎಲ್ಲ ಚೆನ್ನಾಗ್ ಜನ ಸಮೃದ್ಧಿಯಿಂದ ಇದಾರೇನಯ್ಯ, ಹಿಂಗೆ ಕೇಳ್ತಾ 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 ಶಿವಕುಮಾರ್ ಮಹಾಶಿವಯೋಗಿಗಳ ವಿಚಾರಕ್ಕೆ ಬಂದ್ರು. ಏನ್ ಪುಟ್ಟಪ್ಪ, ನಮ್ ಸ್ವಾಮಿಗಳು ಸರಿ ಇಲ್ಲ ಕಣಲ್ವೇ ಕಣಯ್ಯ, ಚಿಕ್ಕ ಚಿಕ್ಕ ಸ್ವಾಮಿಗಳು ಸರಿ ಇಲ್ಲ ಒಂಚೂರು ಅಲ್ವಾ ಅಂತಂದ್ರು. ಪುಟ್ಟಪ್ಪ, ಹೌದು ಬುದ್ಧಿ, ಚಿಕ್ಕ ಸ್ವಾಮೀಜಿಗಳು ಒಂಚೂರು ಸರಿ ಇಲ್ಲ ಅಂತಂದ್ರು. ಮಠ ಮುಂದೆ ನಡ್ಸ್ಕೊಂಡು ಹೋಗೋದು ತುಂಬಾ ಕಷ್ಟ ಐತಲ್ವೇನಯ್ಯ ಅಂತಂದ್ರು. ಏ ಭಾರಿ ಕಷ್ಟ ಐತೆ ಬಿಡಿ ಬುದ್ಧಿ, ಶಿವಕುಮಾರ್ ಸ್ವಾಮಿ ಕೈಲಿ ಮಠ ನಡ್ಸಕ್ಕಾಗ್ತದ ಅಂತ ಅವನು ಅಂದ. ಆಗ ಪರಮಪೂಜ್ಯರು ಹಂಗೆ ಮಾತಾಡ್ತಾ ಮಾತಾಡ್ತಾ, ಇವ್ರನ್ನ ಖರ್ಚು ಸಿಕ್ಕಾಪಟ್ಟೆ ಮಾಡ್ತಾರೆ ಕಣಯ್ಯ ನಮ್ಮ ಚಿಕ್ಕ ಬುದ್ಧರು ಅಂತಂದ್ರು. ಹೌದು ಬುದ್ಧಿ, ಸಿಕ್ಕಾಪಟ್ಟೆ ಇವರು ಮಠ ನಡೆಸಿಸ್ಕೊಬಿಟ್ರೆ ಸುಣ್ಣ ಬಣ್ಣಕ್ಕೂ ಗತಿ ಇಲ್ಲ, ಹಂಗ್ ಮಾಡ್ಬಿಡ್ತಾರೆ ಶಿವಕುಮಾರ್ ಸ್ವಾಮೀಜಿಗಳು ಅಂತ ಅಂದ್ಬಿಟ್ಟು. ಅದು ನೋಡಿದ್ರು. ಆಮೇಲೆ ಉದ್ದಾನ ಸ್ವಾಮಿಗಳು ಕೊನೆಗೆ ಒಂದು ವಿಚಾರಕ್ಕೆ ಬಂದ್ರು. ಕಸನಾದ್ರೂ ಗುಡಿಸ್ತಾರ ಚಿಕ್ಕ ಬುದ್ಧರ ಮಠದಲ್ಲಿ ಹೋಗ್ಲಿ ಅಂತಂದ್ರು. ಏ ಸುಣ್ಣ ಬಣ್ಣನೇ ಬಳಿಯಕ್ಕೆ ಆಗಲ್ಲ ಅಂತಂದ್ರೆ ನೀನ್ ಕಸ ಎಲ್ಲಿ ಗುಡಿಸ್ತಾರೆ ಸ್ವಾಮಿಗಳು? ಇವರು ನಿಮ್ಗೆ ಏನೇ ಇದ್ರು ಉದ್ದಾನ ಸ್ವಾಮಿಗಳಿಗೆ ಕೊನೆ ಸಿದ್ಧಗಂಗಾ ಮಠ, ಶಿವಕುಮಾರ್ ಸ್ವಾಮಿಗಳ ಕೈ ಆಗಲ್ಲ ಈ ಮಠ ಅಂತ ಒಂದ್ ಮಾತು ಹೇಳ್ಬಿಟ್ಟ. ಸ್ವಾಮೀಜಿ ಕೇಳ್ತಾ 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 ಉದ್ದಾನ ಸ್ವಾಮೀಜಿಗಳಿಗೆ ಕೋಪ ಜಾಸ್ತಿ ಆಗೋಯ್ತು. ಆ ಪುಟ್ಟಪ್ಪನ್ನ ದೃಷ್ಟಿಸಿ ನೋಡ್ಬಿಟ್ರು. ಆಗ ಅವನಿಗೆ ನನ್ನ ಪ್ರಾಣನೇ ತೆಗೆದ್ಬಿಟ್ರೆ ಉದ್ದಾನ ಸ್ವಾಮಿಗಳು ಅಂತ ಅಷ್ಟು ಭಯ ಆಗಿತ್ತು. ಯಾಕೆಂದ್ರೆ ಉದ್ದಾನ ಸ್ವಾಮಿಗಳು ಕೊಟ್ರೆ ವರ, ಇಟ್ರೆ ಶಾಪ, ಅಷ್ಟ್ರ ಮಟ್ಟಿಗೆ ಉದ್ದಾನ ಸ್ವಾಮಿಗಳಿದ್ರು. ಆ ಪುಟ್ಟಪ್ಪ, ಅಲ್ಲ ಪುಟ್ಟಪ್ಪ, ನೀನು ನಾಲ್ಕಾರು ಜನದ ಮಧ್ಯೆ ಓಡಾಡ್ಕೊಂಡು ಬರ್ತೀಯ, ಜನಗಳ ಬಾಯಲ್ಲಿ ಹೇಗಿದೆ ನಮ್ಮ ಚಿಕ್ಕ ಬುದ್ಧರ ವಿಚಾರ ಅಂತ ನಾನ್ ತಿಳ್ಕೊಳ್ಳೋದು ನೋಡಿದ್ರೆ, ನಾನ್ ಹೆಂಗ್ ಹೇಳ್ತೀನೋ ನೀನೇ ಹಂಗೆ ಹೇಳಕ್ ಸ್ಟಾರ್ಟ್ ಮಾಡ್ಬಿಟ್ಟಲ್ಲ, ನಡಿ ಈಚೆಗಡಿಕೆ ಮಠ ಬಿಟ್ಟು ಎದ್ಗಡಿಕೆ ಈಚೆಗಡಿಕೆ ನೀನು ಅಂತ ಅಂತ ಹೇಳ್ಬಿಟ್ಟು ಗದ್ರ ಬಿಟ್ರು ಅವನ್ನ. ಬುದ್ಧಿ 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 ತಪ್ಪಾಯ್ತು, ಕ್ಷಮಿಸಿಬಿಡಿ ಕ್ಷಮಿಸಿಬಿಡಿ ಕ್ಷಮಿಸಿಬಿಡಿ. ಬುದ್ಧೇರು ಇಂಥ ಬುದ್ಧೇರೆಲ್ಲ ರಸಿಕರ ಬುದ್ಧಿ ನಮ್ಗೆ. ಅವರೇ ಸ್ವತಃ ಅಡ್ಗೆ ಮಾಡಿ, ಅವರೇ ಊಟ ಬಡಿಸಿ, ಮಠ ಕ್ಲೀನ್ ಮಾಡಿ, ಬೆಳಗ್ಗೆ 3 ಗಂಟೆಗೆದ್ದು ಪೂಜೆ ಮಾಡಿ, ಏನು ಪೂಜಾ ನಿಷ್ಠೆ ಚಿಕ್ಕ ಬುದ್ಧೇರ್ದು. ಅಂಥ ಪೂಜಾರಿ ಇವತ್ತಿದ್ರೆ ಇಡೀ ಸಿದ್ಧಗಂಗಾ ಮಠ ಸೂರ್ಯ ಚಂದ್ರರು ಎಲ್ಲಿವರೆಗೂ ಅಲ್ಲಿ ಇತಿಹಾಸ ಬರೀತಾರೆ ಅಂತಂದ್ರೆ ಅದು ಶಿವಕುಮಾರ್ ಮಹಾಶಿವಯೋಗಿಗಳಲ್ಲಿ ಒಬ್ಬರಲ್ಲಿ ಮಾತ್ರ ಅಂತ ಹೇಳ್ಬಿಟ್ಟು ಆಗ ಹೇಳ್ದ. ನಾವು ಕತೆಗಳು ಹೇಳಕ್ ಇಷ್ಟ. ಆ ಪುಟ್ಟಪ್ಪ ಸ್ವಾಮೀಜಿ ಹೆಂಗ್ ತಾಳ ಹಾಕೋ ಅಂದ್ರೆ ನೋಡಿ, ಗುರುಗಳ ಮನಸ್ಸು ಶಿಷ್ಯನ ಬಗ್ಗೆ ತಿಳ್ಕೊಳಕ್ಕೆ. ಯಾಕೆ ಅಂತಂದ್ರೆ ಪುಟ್ಟಪ್ಪ ಹಲವಾರು ಜಾತ್ರೆಗಳಲ್ಲಿ ಓಡಾಡಿದ್ದ, ಹಲವಾರು ಜನಗಳಲ್ಲಿ ಬೆರೆತಿದ್ದ. ಅವನ ಬಗ್ಗೆ ಕೇಳಿದ್ರೆ ಸ್ವಾಮಿಗಳ ವಿಚಾರ ಸ್ವಲ್ಪ ಗೊತ್ತಾಗುತ್ತೇನೋ ಅಂತ ಹೇಳ್ಬಿಟ್ಟು ಸ್ವಾಮೀಜಿ ಪರೀಕ್ಷೆ ಮಾಡಿದ್ರು ಅಷ್ಟೇ ಶಿವಕುಮಾರ ಸ್ವಾಮೀಜಿಗಳ ಮೇಲೆ. ಅಂದ್ರೆ ಆ ನಿಟ್ಟಲ್ಲಿ ಪರೀಕ್ಷೆ ಮೇಲೆ ಪರೀಕ್ಷೆ, ಪರೀಕ್ಷೆ ಮೇಲೆ. ಯಾಕೆ ಅಂತಂದ್ರೆ ಉದ್ದಾನ ಸ್ವಾಮಿಗಳು ಎಷ್ಟು ಕಟ್ಟುನಿಟ್ರು ಅಂತಂದ್ರೆ, ಒಮ್ಮೆ ಸಕಲೇಶ್ಪುರದ ಒಂದು ಗುಡ್ಡದ ಮೇಲಿರುವಂತಹ ಒಂದು ಗುಂಡಪ್ಪ ಅಂತ ಹೇಳಿ ಮನೆ, ಸಕಲೇಶ್ಪುರ, ಇವತ್ತಿಗೂ ಅವ್ರ ಮನೆ ಇದೆ ಸಕಲೇಶ್ಪುರದಲ್ಲಿ, ಅದು ಗುಡ್ಡದ ಮೇಲೆ ಇದೆ ಮನೆ. ಅವರು ಒಮ್ಮೆ ಉದ್ದಾನ ಸ್ವಾಮೀಜಿಗಳನ್ನ ತನ್ನ ಗುರುಪ್ರವೇಶಕ್ಕೆ ಅವ್ರನ್ನ ಕರಿಬೇಕು ಅಂತ ಹೇಳಿ ಬಂದಿರ್ತಾರೆ. ಬಂದಾಗ ಅವರು ಉದ್ದಾನ ಸ್ವಾಮಿಗಳ ಜೊತೆ ಹೋಗ್ತಾರೆ. ಬುದ್ಧಿ, ನಮ್ಮ ಮನೆಗೆ ಒಂದು ದಿನಾಂಕ ನಿಗದಿ ಮಾಡಿ ಅವತ್ತಿನ ದಿವಸ ನಮ್ಮ ಮನೆಗೆ ಬಿನ್ನಕ್ಕೆ ಬರಬೇಕು, ಶಿವಪೂಜೆ ಇಟ್ಕೊಂಡಿದೀವಿ, ಮನೆ ಪ್ರಾರಂಭ ಮಾಡ್ತಾ ಇದೀವಿ, ದಯಮಾಡಿ ನೀವು ನಮ್ಮ ಮನೆಗೆ ಬನ್ನಿ ಅಂತ ಉದ್ದಾನ ಸ್ವಾಮಿಗಳು ಕೇಳ್ತಾರೆ. ಆಗ ಉದ್ದಾನ ಸ್ವಾಮಿಗಳು, ನಾನು ಬರಕ್ಕಾಗಿಲ್ಲ, ಚಿಕ್ಕೋರು ಚಿಕ್ಕೋರನ್ನ ಕರ್ಕೊಂಡೋಗು, ಚಿಕ್ಕೋರು ಚಿಕ್ಕೋರ್ನ ಕರ್ಕೊಂಡೋಗು ನೀನು ಅಂತ ಅಂತ ಹೇಳ್ಬಿಟ್ರು. ಆಗ ಚಿಕ್ಕ ಬುದ್ಧರ ಹತ್ರಕ್ಕೆ ಬಂದ್ರು. ಆಗ ಬುದ್ಧಿ, ದೊಡ್ಡ ಬುದ್ಧರ ಆಜ್ಞೆ ಆಗಿದೆ, ದಯಮಾಡಿ ನೀವು ನಮ್ಮ ಮನೆಗೆ ಗೃಹ ಪ್ರವೇಶಕ್ಕೆ ನೀವು ದಯಮಾಡಿಸಿ ಶಿವಪೂಜೆ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂಡಾಗ ಆಗ ಶಿವಕುಮಾರ್ ಮಹಾಶಿವಯೋಗಿಗಳು ಉದ್ದಾನ ಸ್ವಾಮಿಗಳ ಹತ್ರಕ್ಕೆ ಬರ್ತಾರೆ. ಬಂದು, ಬುದ್ಧಿ ತಾವೇನು ಅಪ್ಪಣೆ ಮಾಡಿದ್ರಂತೆ, ಸಕಲೇಶ್ಪುರಕ್ಕೆ ಪೂಜೆಗೆ ಹೋಗ್ಬೇಕಂತೆ, ತಾವು ಹೇಳಿ ಕಳಿಸಿದ್ರಂತೆ, ಏನು ಬುದ್ಧಿ ಅಂತಂದ್ರೆ, ಹೋಗಿ ಆ ಕಾರ್ಯ ಏನಿದೆ ಮುಗಿಸ್ಕೊಂಡ್ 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 ಬನ್ನಿ ಅಂತ ಉದ್ದಾನ ಸ್ವಾಮಿಗಳು ಹೇಳ್ಬಿಟ್ರು. ಆಗ ಗುರುಗಳ ಅಪ್ಪಣೆ ಆಗಿದೆ, ಆಯ್ತು ಖಂಡಿತ ಬರ್ತೀನಿ ಅಂತ ಹೇಳಿ ಆ ಗುಂಡಪ್ಪನವ್ರಿಗೆ ಹೇಳಿ ಪರಮ ಪೂಜ್ಯರು ಆ ಗುಂಡಪ್ಪರನ್ನ ಕಳಿಸ್ಬಿಟ್ರು. ಮಾರನೇ ಇನ್ನೇನು ಇವತ್ತು ದಿವಸಗಳು ಕಳೆದೇ ಬಿಟ್ವು, ನಾಳೆ ಬೆಳಗ್ಗೆ ಇದ್ರೆ ಸಕಲೇಶ್ಪುರಕ್ಕೆ ಹೋಗ್ಬೇಕು, ಪರಮ ಪೂಜ್ಯರ ಆದೇಶ ಇನ್ನೇನು ಮೀರಂಗಿಲ್ಲ. ಏನ್ ಮಾಡಿದ್ರು ಶಿವಕುಮಾರ್ ಮಹಾಶಿವಯೋಗಿಗಳು ಉದ್ದಾನ ಸ್ವಾಮಿಗಳ ಹತ್ರ ಬಂದ್ರು. ಬಂದಾಗ ಉದ್ದಾನ ಸ್ವಾಮಿಗಳು ಏನ್ ಮಾಡ್ತಾರೆ, ಉದ್ದಾನ ಸ್ವಾಮಿಗಳು ಹೇಳ್ದಂಗೆ ಶಿವಕುಮಾರ್ ಸ್ವಾಮಿಗಳು ಏನ್ ಮಾಡಿರ್ತಾರೆ, ತನ್ನ ಶಿಷ್ಯಂದ್ರನ್ನ ಸಕಲೇಶ್ಪುರಕ್ಕೆ ಕಳಿಸಿಸ್ಬಿಟ್ಟಿದ್ರು. ಏಕೆಂದ್ರೆ ಅವತ್ತಿನ ಕಾಲದಾಗೆ ಇವತ್ತಿನ ರೀತಿಯಲ್ಲಿ ಬಸ್ಸುಗಳು ಏನು ಇರಲಿಲ್ಲ, ಎತ್ತಿನ ಗಾಡಿ ಕಟ್ಟಬೇಕಾಯಿತ್ತು, ಹೋಗ್ಬೇಕಾಯಿತ್ತು. ಅಂತ ಪರಿಸ್ಥಿತಿಲಿ ಏನಾಗೋಯ್ತು, ಪೂಜೆ ಸಾಮಾನೆಲ್ಲ ಹಾಕಿ ಶಿಷ್ಯಂದ್ರನ್ನೆಲ್ಲ ಸಕಲೇಶ್ಪುರಕ್ಕೆ ಕಳಿಸಿಸ್ಬಿಟ್ಟಿದ್ರು. ಪರಮ ಪೂಜ್ಯರು ಉದ್ದಾನ ಸ್ವಾಮೀಜಿಗಳ ಒಂದು ಪರ್ಮಿಷನ್ ತಗೊಳಕ್ಕೆ ಸ್ವಾಮೀಜಿ ಹತ್ರ ಬಂದ್ರು. ಬುದ್ಧಿ, ತಾವು ಹೇಳಿದ್ರಿ, ತಮ್ಮ ಆಜ್ಞೆ ಆಗಿತ್ತು, ಸಕಲೇಶ್ಪುರಕ್ಕೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ರು. ಆಗಲ್ಲ ಆಗಲ್ಲ, ಹೋಗ್ಕೊಡ್ದು ಹೋಗ್ಕೊಡ್ದು ಅಂತ ಅನ್ಬಿಟ್ರು ಉದ್ದಾನ ಸ್ವಾಮಿಗಳು. ಇದೇನು ಪರಮ ಪೂಜ್ಯರು ಈ ತರ ಹೇಳ್ಬಿಟ್ರಲ್ಲ ಅಂತ ಹೇಳ್ಬಿಟ್ಟು ಶಿವಕುಮಾರ್ ಸ್ವಾಮೀಜಿಗಳಿಗೆ ಒಂದು ಹೃದಯಾಘಾತನೆ ಆಗೋಯ್ತು, ಅಷ್ಟ್ರ ಮಟ್ಟಿಗೆ ಭಯ ಆಗೋಯ್ತು. ತಾವೇ ಹೇಳಿದ್ರಲ್ಲ ಬುದ್ಧಿ, ಅವತ್ತು ತಮ್ಮ ಅಪ್ಪಣೆ ಅಂತೆ ಆ ಗುಂಡಪ್ಪನವ್ರಿಗೆ ಹೇಳಿ ಕಳಿಸಿದ್ರಿ, ಚಿಕ್ಕ ಬುದ್ಧರನ್ನ ಕರ್ಕೊಂಡೋಗಿ ಪೂಜೆ ಮಾಡಿಸಿ ಅಂತೇಳಿ, ಈಗಾಗ್ಲೇ ಭಿನ್ನಾಹ ಆಗಿ ಹೋಗಿದೆ, ಅವ್ರಿಗೆ ನಾವು ಬರ್ತೀವಿ ಅಂತ ಹೇಳಿ ಪೂಜೆ ಸಾಮಾನೆಲ್ಲ ಹಾಕಿ ಕಳಿಸಿಸ್ಬಿಟ್ಟಿದೆ, ದಯಮಾಡಿ ತಾವು ಅಪ್ಪಣೆ ಮಾಡಿ ಹೋಗ್ಬಿಟ್ಟು ಬರ್ತೀನಿ ಅಂತಂದ್ರೆ, ಆಗಲ್ಲ ಆಗಲ್ಲ, ಜಾತ್ರೆ ಹತ್ರ ಬಂತು, ಸುಣ್ಣ ಬಣ್ಣ ಬಳಿಬೇಕು, ಮಠಕ್ಕೆ ಪಾತ್ರೆ ಸಾಮಾನಿಲ್ಲ, ಸೌದೆ ಇಲ್ಲ, ಸೌದೆ ಹೊಡಿಬೇಕು, ಆಗಲ್ಲ ಆಗಲ್ಲ, ಹೋಗ್ಕೊಡ್ದು ಹೋಗ್ಕೊಡ್ದು, ನಡಿ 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 ಅಂತ ಅನ್ಬಿಟ್ರು. ಸ್ವಾಮೀಜಿಗಳು ಸ್ವಲ್ಪ ಭಯಭೀತರಾಗಿ ಕಂಬದ ಮರೆಯಾಗಿ ನಿಂತು ಆಗ ಇನ್ನೂ ಒಂದ್ಸರಿ ಕೇಳಿದ್ರು, ಬುದ್ಧಿ ಮಾತು ಕೊಟ್ಟಾಗಿದೆ, ಮಾತು ತಪ್ಪಿದ್ರೆ ಆ ಶಿವ ಮೆಚ್ಚಲ್ಲ, ದಯಮಾಡಿ ನೀ ನನ್ನ ಮಾತನ್ನ ಸ್ವಲ್ಪ ಹೇಳಿ ದಯಮಾಡಿ ಅಪ್ಪಣೆ ಕೊಡಿ, ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಹೇಳಿದ ಕೆಲಸ ಮಾಡ್ಬೇಕು, ಗೊತ್ತಾಯ್ತಾ ಗೊತ್ತಾಯ್ತಾ, ನಡಿ ನಡಿ ಅಂತ ಅಂದ್ಬಿಟ್ರು ಉದ್ದಾನ ಸ್ವಾಮಿಗಳು. ಆಗ ಏನಾಗೋಯ್ತು ಅಂದ್ರೆ ಮತ್ತೆ ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡು ಯೋಚನೆ ಮಾಡಿದ್ರು ಉದ್ದಾನ ಸ್ವಾಮಿಗಳು. ಉದ್ದಾನ ಸ್ವಾಮಿಗಳು ಹೆಂಗೆ ಅಂತಂದ್ರೆ ಎಡಗೈನ ಮೂಗ್ ಮೇಲೆ ಹಿಂಗ್ ಇಟ್ಕೊಂತಿದ್ರು ಹಿಂಗೆ.
ಸ್ವಲ್ಪ ಯೋಚನೆ ಮಾಡಿ ಆಗ ಮುಂದೇನಾಗುತ್ತೆ ಅಂತ ತಿಳಿಸಿಸ್ಬಿಡ್ತಿದ್ರು. ಸ್ವಲ್ಪ ಹೊತ್ತು ಆದ್ಮೇಲೆ ಮತ್ತೆ ಸ್ವಾಮೀಜಿನ ಕರೆಸಿಸಿ ನಾನು ಮಾಡಿದ ತಪ್ಪಾಯ್ತು ಅಂತ ಹೇಳ್ಬಿಟ್ಟು ಮನ್ಸಲ್ಲಿ ಅರ್ಥಕೊಂಡ್ರು. ಯಾವತ್ತೂ ಸಹ ಉದ್ದಾನ ಸ್ವಾಮಿಗಳು ಹೇಳ್ತಾ ಇರ್ಲಿಲ್ಲ. ಆಗ ಸ್ವಾಮೀಜಿನ ಕರೆಸಿಸ್ಬಿಟ್ಟು, ಆಯ್ತಾಯ್ತು ಬೇಗ ಬರ್ಬೇಕು, ಜಾಸ್ತಿ ಕಾಲ ಹರಣ ಮಾಡಬಾರ್ದು, ಗೊತ್ತಾಯ್ತಾ ಗೊತ್ತಾಯ್ತಾ, ಹೋಗ್ಬಿಟ್ ಬಾ ಹೋಗ್ಬಿಟ್ ಬಾ ಅಂತ ಇಷ್ಟೇ ಸ್ಪೀಡಾಗಿ ಮಾತಾಡ್ತಾ ಇದ್ರು ಉದ್ದಾನ ಸ್ವಾಮಿಗಳು. ಆಗ ಅವರು ಸಕಲೇಶ್ಪುರಕ್ಕೆ ಹೋಗಿ ಕಾರ್ಯಕ್ರಮ ಮಾಡಿಕೊಂಡು ಬಂದಂತಹವರು. ಹೀಗೆ ಹತ್ತಾರು ಪರೀಕ್ಷೆಗಳನ್ನ ಅವರು ಒಡ್ದು ಆ ಮೂರ್ತಿಯನ್ನ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಕಷ್ಟಗಳನ್ನ ತಿದ್ದಿ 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 ಇಷ್ಟು ಒಂದು ಒಳ್ಳೆ ಇಡೀ ವಿಶ್ವವನ್ನೇ ನಾವೇನಾದ್ರೂ ಕಾಯಿ ಬಟ್ಟೆ ಹಾಕೊಂಡು ಇವತ್ತೇನಾದ್ರೂ ಈ ಕಾಯಿ ಬಟ್ಟೆಗೆ ಗೌರವ ಇದೆ ಅಂತಂದ್ರೆ ಅದಕ್ಕೆ ಪರಮಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳೇ ಕಾರಣಕರ್ತರು ಅಂತ ಹೇಳ್ಬೇಕು. ಏಕೆ ಅಂತಂದ್ರೆ ಜಡವಾಗಿ ಬಿದ್ದಿದ್ದೆ ಯಾವುದೋ ಮೂಲೆಯಲ್ಲಿ, ಬಿಡದೆ ಹಿಡಿದೆತ್ತಿ ನಡೆಸಿದೆ, ಬಿಡದೆ ಹಿಡಿದೆತ್ತಿ ನಡೆಸಿದೆ ನನ್ನ ತಂದೆ ಸಿದ್ಧಗಂಗಾ ಗುರುವೇ ಕೃಪೆಯಾಗು ಅಂತ ವಾನಾಡಿದೆ. ನನ್ನಂತಹ ಎಷ್ಟೋ ಅನಾಥ ಮಕ್ಕಳಿಗೆ ಯಾವುದೋ ಮೂಲೆಯಲ್ಲಿ ಅವರು ವಿದ್ಯೆ ಇಲ್ದಿರ ಅನಕ್ಷರಸ್ಥರಾಗಿ ಅವರ ಕಷ್ಟಗಳಿಗೆ ನನ್ನಂತಹ ನಾನು ಸಹ ಸಿದ್ಧಗಂಗಾ ಮಠದಲ್ಲಿ 12 ವರ್ಷಗಳ ಕಾಲ ಶಿವಕುಮಾರ್ ಮಹಾಶಿವಗಳ ಸೇವೆ ಮಾಡಿದ್ದೇನೆ. ಅವರ ಸೇವೆಯಲ್ಲಿ ಮಾಡ್ತಾ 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 ನನ್ನ ಜೊತೆಯಲ್ಲಿ ನಾವೆಲ್ಲ ಅವೆಲ್ಲ ಮೆಲುಕು ಹಾಕ್ತಾ ಹೋಗ್ತಾ ಇದ್ರೆ ಪರಮಪೂಜ್ಯರು ಎಷ್ಟರ ಮಟ್ಟಿಗೆ ಅವರ ಸೇವೆಯಲ್ಲಿ ತನ್ನ 89 ವರ್ಷಗಳ ಕಾಲ, 111 ವರ್ಷಗಳಲ್ಲಿ 89 ವರ್ಷಗಳ ಕಾಲ ತನ್ನ ಜೀವವನ್ನ ಎಷ್ಟರ ಮಟ್ಟಿಗೆ ಉರಿಯುವ ಮೇಣದ ಬತ್ತಿ ಹಾಗೆ, ಮೇಣದ ಬತ್ತಿ ಹಚ್ಚಿದ್ರೆ ತನ್ನನ್ನು ತಾನು ಸುಟ್ಕೊಂಡು ಬೆಳಕು ನೀಡುತ್ತದೆ, ಒಂದು ದೀಪ ಆಗಿರ್ಲಿ ಒಂದು ಮೇಣದ ಬತ್ತಿ ಆಗಿರ್ಲಿ. ಅದೇ ರೀತಿಯಲ್ಲಿ ತನ್ನನ್ನು ತಾನು ಸವಸ್ಕೊಂಡು ಇಡೀ ಸಮಾಜದ ಏಳಿಗೆಗಾಗಿ, ಬಡ ಬಗ್ಗರ ಮಕ್ಕಳಿಗೆ ಏಳಿಗೆಗಾಗಿ ಪರಮಪೂಜ್ಯರು ಶಿವಕುಮಾರ ಮಹಾಶಿವಿಗಳು ಓಡಾಡಿದ್ರಂತಂದ ಅಂತಹ ಒಂದು ಸನ್ಯಾಸಿಗಳು, ಅಂತಹ ಶಿವಾನುಭವರು ನಮ್ಮ ಬೇರೆ ಇನ್ನೊಬ್ಬರು ಯಾರು ಇಲ್ಲ ನನ್ನ ಪಾಲಿಗೆ ಅಂತ ಹೇಳಿ ಆ ಪರಮಪೂಜ್ಯರ ಒಂದು ಆಶೀರ್ವಾದ ನಮ್ಮೆಲ್ಲರ ಮೇಲೆ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ಈ ಸಂದರ್ಭ ನಾನು ಹೇಳ್ತಾ, ಅದೇ ರೀತಿ ಈ ಗಮಕಿ ವಿದ್ಯಾನ್ ಸಿದ್ದರಾಮಯ್ಯನವರು ಅವರು ಸಹ ಸಿದ್ಧಗಂಗಾ ಮಠದ ಹಳೆ ವಿದ್ಯಾರ್ಥಿಗಳು. ನೀವು ನೋಡ್ತಾ ಇದ್ರೆ ಅವ್ರು ಎಷ್ಟರ ಮಟ್ಟಿಗೆ ಪರಮಪೂಜ್ಯರ ಬಗ್ಗೆ ಅವರು ತುಂಬಾ ಹತ್ತಿರದಂತ ನೋಡುವಂತ ವ್ಯಕ್ತಿಗಳು ಸಿದ್ದರಾಮಯ್ಯನವರು. ಅವ್ರು ಹೇಳ್ತಾ ಇದ್ರು, ನಾನು 10-20 ವರ್ಷಗಳ ಹಿಂದೆ ಬಂದು ನಾನು ಏನು ಇಲ್ಲಿ ಬಿಲ್ಪತ್ರ ಸಸಿ ನೆಟ್ಟಿದ್ದೆ ಅಂತ ಹೇಳಿ, ಇದೊಂದು ಉದ್ಘಾಟನೆ ಸಂದರ್ಭದಲ್ಲಿ ಬಂದಾಗ ಇಲ್ಲಿ ಬಿಲ್ಪತ್ರ ಸಸಿ ನೆಟ್ಟಿದ್ದೆ ಅಂತ ಹೇಳಿ, ಅದು ಇವತ್ತು ಎಷ್ಟು ಜನ ಮನೆಗೆ ಕಿತ್ಕೊಂಡೋಗಿ ಎಷ್ಟು ಜನ ಶಿವನಿಗೆ ಪೂಜೆ ಮಾಡೋರೋ ಏನೋ ಗೊತ್ತಿಲ್ಲ. ಒಂದು ಹಣ್ಣಿನ ಗಿಡ, ಒಂದು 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 ಗಿಡ ಒಬ್ಬ ವ್ಯಕ್ತಿಗೆ ಉಪಯೋಗ ಆಗ್ತಾ ಇದೆ ಅಂತ ಹೇಳಿದ್ರೆ ಆ ವ್ಯಕ್ತಿಗೆ ಒಂದು ಸಸಿ ನೆಟ್ಟು ಒಂದು ನೀರು ಹಾಕ್ಬೇಕು ಅಂತ ಕಲಿಸಿಸು ಕೊಟ್ಟಂತಹ ಮಹಾನುಭಾವರು ಯಾರಾದ್ರೂ ಇದ್ರೆ ಅದು ಶಿವಕುಮಾರ್ ಮಹಾಶಿವಯೋಗಿಗಳು.
ಇವತ್ತು ಸಿದ್ದರಾಮಯ್ಯನವರು ಸಿದ್ಧಗಂಗಾ ಮಠದಲ್ಲಿ ಇದ್ದು ನಮ್ಮಂಗೆ ಅವರು ಸಹ ಸಿದ್ಧಗಂಗಾ ಮಠದಲ್ಲಿ ವಿದ್ಯಾರ್ಥಿಯಾಗಿ ಆ ಪರಮಪೂಜ್ಯರ ಆಶೀರ್ವಾದ ಕೇಳು ಅಲ್ಲೇ ವಿದ್ಯಾಭ್ಯಾಸ ಮಾಡಿ ಇದಂತ ಈ ನನ್ನ ಇಂಥ ಸಂಸ್ಕಾರ ಎಲ್ಲಾದ್ರೂ ಸಿಗುತ್ತೆ ಅಂತಂದ್ರೆ ಅದು ಸಿದ್ಧಗಂಗಾ ಮಠದಲ್ಲಿ ಅಂತ ಹೇಳಕ್ಕೆ ನಾನು ಹೆಮ್ಮೆ ಅನಿಸ್ತದೆ. ಯಾಕೆ ಅಂತಂದ್ರೆ ಅಲ್ಲಿ ಪ್ರತಿಯೊಬ್ಬ ಮಕ್ಕಳಿಗೂ ಸಹ ಒಂದು ನೀರ್ ಹಾಕೋದು, ಒಂದು ಕಸ ಗುಡಿಸೋದು, ಒಂದು ಹುಲ್ ಕೊಯ್ಯೋದು, ಒಂದು ಅಲ್ಲಿ ಬೇರೆ ಯಾರನ್ನೂ ಸಹ ಕೆಲಸಕ್ಕೆ ಇಟ್ಕೊಳಲ್ಲ, ಸಂಬಳಕ್ಕೆ ಇಟ್ಕೊಂಡು ಮಕ್ಕಳ ಕೈಯಲ್ಲೇ. ಯಾಕೆ ಅಂತಂದ್ರೆ ಆ ಮಕ್ಕಳಿಗೆ ಈಗ ಗಿಡವಾಗಿ ಬಗ್ಗಿದ್ದು ಮರವಾಗಿ ಬಗ್ಗಿದೆ ಅಂತ ಒಂದು ಮಾತದೆ. ಯಾಕೆ ಅಂತಂದ್ರೆ ಒಂದು ಗಿಡಕ್ಕೆ ಕಡ್ಡಿ ಕೊಟ್ಟು ಕೋಲ್ ಕೊಟ್ಟು ನೇರವಾಗಿ ಹೋಗ್ಲಿ ಅಂತ ನಿಲ್ಸಿದ್ರೆ ಆ ಗಿಡ ಮರವಾದ್ಮೇಲೆ ನೇರವಾಗಿ ಹೋಗುತ್ತೆ. ಮರ ಬಗ್ಗ ಹೋಗಿದ್ರೆ ಅದಕ್ಕೆ ಕಡ್ಡಿ ಕೊಟ್ಟು ನಿಲ್ಸಕ್ ಹೋದ್ರೆ ಯಾವತ್ತೂ ಸಹ ಮರ ನಿಂತ್ಕೊಳಕ್ ಸಾಧ್ಯ ಇಲ್ಲ. ಅದೇ ನಿಟ್ಟಿನಲ್ಲಿ ಶಿವಕುಮಾರ್ ಶಿವಯೋಗಿಗಳು ಅಲ್ಲಿ ಸಂಸ್ಕಾರ ಕೊಡಂತಹ ಸಂಸ್ಕಾರ ಇದೆಯಲ್ಲ, ಅದು ಬಹಳ ಮುಖ್ಯವಾದ. ಪರಮಪೂಜ್ಯರು ಯಾವಾಗ ಹೇಳ್ತಾ ಇದ್ರು, ವಿದ್ಯೆ ಕಡಿಮೆಯಾದರೂ ನಡತೆ ಶುದ್ಧವಾಗಿರ್ಬೇಕು ಅಂತ ಹೇಳಿ. ಅದೇ ನಿಟ್ಟಲ್ಲಿ ಲಕ್ಷಾಂತರ ಜನಗಳಿಗೆ ಇವತ್ತು ಅಮೇರಿಕಾ, ಜಪಾನ್ ಎಲ್ಲಾ ಕಡೆಯಲ್ಲೂ ಸಹ ಸಿದ್ಧಗಂಗಾ ಮಠದ ಹಳೆ ವಿದ್ಯಾರ್ಥಿಗಳು ಇವತ್ತು ಸಹ ಸೇವೆ ಮಾಡ್ತಾ ಇದ್ದಾರೆ, ತನ್ನ ಜೀವನ ತಾವು ರೂಪಿಸ್ಕೊಂಡಿದ್ದಾರೆ. ನಾವು ಅನೇಕ ಕವಿಗಳನ್ನ ನೋಡ್ಬೋದು. ಅದೇ ನಿಟ್ಟಿನಲ್ಲಿ ಎಷ್ಟೇ ಲಕ್ಷಾಂತರ ಈ ಇಂಥ ಊರಲ್ಲಿ ಇಂಥ ವಿದ್ಯಾರ್ಥಿ ಹಳೆ ವಿದ್ಯಾರ್ಥಿ ಇಲ್ಲಪ್ಪ ಅನ್ನಂಗಿಲ್ಲ. ಪ್ರತಿಯೊಂದು ಊರಲ್ಲೂ ಪ್ರತಿಯೊಂದು ಹಳ್ಳಿಯಲ್ಲೂ ಸಿದ್ಧಗಂಗಾ ಮಠದಲ್ಲಿ ಓದಿದಂತಹ ವಿದ್ಯಾರ್ಥಿಗಳನ್ನ ಇವತ್ತು ನೋಡ್ಬೋದು. ಅಷ್ಟು ಮಟ್ಟಿಗೆ ಇಡೀ ಕರ್ನಾಟಕದ ಉದ್ದಗಲಕ್ಕೂ ಇಡೀ ಭಾರತದ ಉದ್ದಗಲಕ್ಕೂ ಹೇಳ್ತಾ ಇದ್ರು ಮಾತಾಡ್ತಾ ವಾಜಪೇಯಿ ಹೇಳಿದ್ರು ಅಂತ ಹೇಳಿ, ಉತ್ತರ ಮೇ ಗಂಗಾ ದಕ್ಷಿಣ ಮೇ ಸಿದ್ಧಗಂಗಾ ಅಂತ ಹೇಳಿ. ಆ ನಿಟ್ಟಿನಲ್ಲಿ ಅಂತಹ ವ್ಯಕ್ತಿಗಳ ಮನಸ್ಸನ್ನು ಗೆದ್ದಿದರಲ್ಲ ಆ ಪರಮಪೂಜ್ಯ ಶಿವಕುಮಾರ ಶಿವಯೋಗಿಗಳು ಇವತ್ತು ಸಿದ್ಧಗಂಗಾ ಮಠ ಅವರೆಲ್ಲ ಎಲ್ಲಾ ಮಠಗಳಿಗೂ ಆದರ್ಶವಾಗಿ ನಿಂತಿದೆ ಇವತ್ತು ಸಿದ್ಧಗಂಗಾ ಮಠ. ಅಷ್ಟು ಎತ್ತರಕ್ಕೆ ಬೆಳೆಬೇಕು ಅಂತಂದ್ರೆ ಅದಕ್ಕೆ ಪರಮಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳ ಆಶೀರ್ವಾದ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ನಿಟ್ಟಿನಲ್ಲಿ ಇವತ್ತು ವಚನ ಕುಮಾರ ಸ್ವಾಮೀಜಿ, ವಚನ ಅಂದ್ರೆ ಕುಮಾರಸ್ವಾಮಿ, ಕುಮಾರಸ್ವಾಮಿ ಅಂದ್ರೆ ವಚನ. ಆ ನಿಟ್ಟಿನಲ್ಲಿ ಇವತ್ತು ಮೈಸೂರಾದ್ಯಂತ ನಾನು ಅವ್ರನ್ನ ನೋಡಿದ್ದು ಎಲ್ಲೋ ಅಂತಂದ್ರೆ ಲಾಲ್ಬಾಗ್ನಲ್ಲಿ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಬಸವಣ್ಣನ ಒಂದು ಫಲಪುಷ್ಪ ಪ್ರದರ್ಶನದ ವೇಳೆ ನಾನು ಅಲ್ಲಿಗೆ ಭೇಟಿ ಕೊಟ್ಟಿದ್ದೆ. ಅದೇ ಸಂದರ್ಭದಲ್ಲಿ ಅವತ್ತು ಅವರು ನನಗೆ ಭೇಟಿ ಆದದ್ದು. ಅಲ್ಲೂ ಸಹ ಅನುಭವದ ಮಂಟಪದ ಒಂದು ಚಿತ್ರಣ ಯೂಟ್ಯೂಬ್ ಚಾನೆಲ್ನಲ್ಲಿ ಅಲ್ಲಿ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಅಲ್ಲಿ ಬಂದಂತಹ ಸಂದರ್ಭದಲ್ಲಿ ನಮ್ಮ ಮತ್ತೆ ಅವರ ಶ್ರೀಮತಿ ಎಲ್ಲರೂ ಭೇಟಿ ಅಲ್ಲಿ ಆದದ್ದೇ ಅಲ್ಲಿ. ಅವತ್ತು ನಾನು ಅವರ ವಚನಗಳನ್ನ ಮತ್ತೆ ಅವರ ಒಂದು ಚಾಲನೆ ಪ್ರತಿಯೊಂದು ನೋಡ್ತಾ ಇದ್ದೇನೆ. ಇವತ್ತು ಅಷ್ಟರ ಮಟ್ಟಿಗೆ ಮೈಸೂರು ಭಾಗದಲ್ಲಿ ಈ ಭಾಗದಲ್ಲಿ ಏನಾದ್ರೂ ಒಂದು ಶರಣ ಪರಂಪರೆ ಬಿತ್ತಾ ಇದ್ದಾರೆ ಅಂತಂದ್ರೆ ಅದು ವಚನ ಕುಮಾರಸ್ವಾಮೀಜಿಗಳು. ಪ್ರತಿಯೊಂದು ಮಠಗಳ ಸ್ವಾಮೀಜಿಗಳ ಒಂದು ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡು ಅವರ ನಡುವೆ ಒಂದು ಶರಣ ನನಗೂ ಸಹ ನಮ್ಗೆ ಅಂತಂದ್ರೆ ಶಿವಕುಮಾರ ಸ್ವಾಮೀಜಿಗಳು, ಬಸವಣ್ಣವರು, ಅಕ್ಕ ಮಹಾದೇವಿ, ಈ ತರ ಅಲ್ಲಮ ಒಂದಷ್ಟು ವಚನಗಳು ಕಲ್ತಿದ್ವಿ ಅಷ್ಟೇ. ನಾವು ಸ್ವಾಮಿಗಳಾದ್ಮೇಲೆ ಶರಣ ಪರಂಪರೆಯನ್ನ ನಾನು ಸಹ ತಿಳ್ಕೊಂಡಿದ್ದೆ. ನಾವು ಸ್ವಾಮಿಗಳಾಕಿನ ಮುಂಚೆ ನಮಗೂ ಸಹ ಗೊತ್ತಿರಲಿಲ್ಲ. ಅದೇ ನಿಟ್ಟಲ್ಲಿ ಇನ್ನೂ ಒಂದಷ್ಟು ಸಂಶೋಧನೆ ಮಾಡಿ ಇನ್ನಷ್ಟು ಶರಣರ ವಚನ ನಾನು ಬಂದಾಗ ಕೇಳ್ತಾ ಇದ್ದೆ. ಒಂದಷ್ಟು ವಚನ ಸಾಹಿತ್ಯದ ಬಗ್ಗೆ ಯಾರಾದ್ರೂ ನಾವು ಶರಣರ ಬಗ್ಗೆ ಏನಾದ್ರೂ ಪುಸ್ತಕಗಳೊಂದಷ್ಟು ಮಡಗಿದ್ರೆ ಕಾರಲ್ಲಿ ಹೋಗ್ಬೇಕಾದ್ರೆ ಕೊಟ್ಬಿಟ್ಟು ಹೋಗ್ರಪ್ಪ ಅಂತೇಳಿ ವಚನ ಕುಮಾರಸ್ವಾಮಿ ಹೇಳ್ತಾ ಇದ್ದೆ. ಆ ನಿಟ್ಟಲ್ಲಿ ಇವತ್ತು ವಚನ ಕುಮಾರಸ್ವಾಮಿ ಅಂತಂದ್ರೆ ಇಡೀ ನಮ್ಮ ಮೈಸೂರು ಭಾಗದಲ್ಲೇ ವಚನ ಸಾಹಿತ್ಯವನ್ನು ಒಂದು ಬಿತ್ತರಿಸುವಂತ ಬೀಜವನ್ನು ಈ ಭೂಮಿಗೆ ನಾವು ಹೇಗೆ ಬಿಟ್ಟರೆ ಫಲ ಕೊಡುತ್ತಲ್ಲ, ಆ ನಿಟ್ಟಿನಲ್ಲಿ ಕೆಲಸ ಮಾಡತಕ್ಕಂತಹ ವ್ಯಕ್ತಿಗಳು ಯಾರಾದ್ರೂ ಇದ್ರೆ ಅವರು ವಚನ ಕುಮಾರಸ್ವಾಮಿ ಅಂತ ಹೇಳಕ್ಕೆ ತುಂಬಾ ಅವ್ರಿಗೂ ಸಹ ಶಿವಕುಮಾರ್ ಮಹಾಶಿವಗಳು ಒಳ್ಳೆ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕರುಣಿಸ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ನಮ್ಮ ಕಾಯಕ ಯೋಗಿ ಫೌಂಡೇಶನ್ ಅಧ್ಯಕ್ಷರಂತ ಶಿವಕುಮಾರ್ ಅವರು, ಶ್ರೀಮತಿ ಮಲ್ಲಿಕಾರ್ಜುನಯ್ಯನವರು ಅವ್ರ ತಂದೆ, ಅವರು ನಮ್ಮ ಬೇಬಿ ಬೆಟ್ಟದ ಟ್ರಸ್ಟಿ, ಅವರು ಸಹ ಅಷ್ಟೇ ಸರಳ ಜೀವಗಳು. ಅವರ ಹೊಟ್ಟೆಯಲ್ಲಿ ಹುಟ್ಟಿದಂಥ ಮಕ್ಕಳು ಸಹ ಅಷ್ಟೇ ಒಂದು ಶ್ರದ್ಧೆ ಭಕ್ತಿ, ಗುರುಗಳ ಬಗ್ಗೆ ಅತ್ಯಂತ ಭಕ್ತಿ ಇದೆ. ಆ ನಿಟ್ಟಿನಲ್ಲಿ ಇವತ್ತು 20 ವರ್ಷಗಳ ಕಾಲ ಹಿಂದೆ ಈ ಪಾರ್ಕನ್ನ ದತ್ತು ತೆಗೆದುಕೊಂಡು ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಶಿವಕುಮಾರ್ ಸ್ವಾಮೀಜಿಗಳ ಹೆಸರಲ್ಲಿ ಉದ್ಯಾನವನವನ್ನ ಇವತ್ತು ನಾವು ಕುಡಿಯೋಕ್ಕೆ ನೀರಿಲ್ಲ ಅಂತ ಹೇಳಿ ನಾವೆಲ್ಲ ಹಾಹಾಕಾರ ನೀಡ್ತಾ ಇದ್ದೇವೆ. ಇಷ್ಟೊತ್ತಿಗೆ ನಾವು ನೋಡ್ಕೊಂಡಿದ್ರೆ ಈ ಸಸಿಗಳು ಎಲ್ಲ ಒಣಗೋಗ್ಬೇಕಾಗಿತ್ತೇನೋ. ಅಷ್ಟು ನಿಟ್ಟಲ್ಲಿ ಇವತ್ತು ಒಬ್ಬರನ್ನ ನೇಮಿಸಿ ಅವರಿಗೆಲ್ಲ ಸಂಬಳಗಳು ಕೊಟ್ಕೊಂಡು ಇಲ್ಲಿ ಬೋರ್ವೆಲ್ಗಳು ಹಾಕ್ಸ್ಕೊಂಡು ಇಷ್ಟೆಲ್ಲ ಇಲ್ಲಿ ಲೈಬ್ರರಿ ಓಪನ್ ಮಾಡಿ ಶಿವಕುಮಾರ್ ಸ್ವಾಮೀಜಿಗಳ ಒಂದು ವಿಚಾರಗಳನ್ನ ಜನಗಳಲ್ಲಿ ಬಿತ್ತರಿಸ್ಬೇಕು ಅನ್ನೋ ಕಾಯಕಲ್ಪ ರೂಪಿಸ್ಕೊಂಡು ಇಷ್ಟೆಲ್ಲ ಇವತ್ತು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದಾರಲ್ಲ, ಅದಕ್ಕೆ ನಾವು ಅವ್ರಿಗೆ ಶ್ಲಾಘನೀಯ ಹೇಳಬೇಕು. ಆ ನಿಟ್ಟಲ್ಲಿ 4 ವರ್ಷದಿಂದ ಇಲ್ಲಿ ಮಹಾದಾಸೋಹ ಅನ್ನದಾಸೋಹವನ್ನು ರೂಪಿಸ್ಕೊಂಡು ಬರ್ತಾ ಇದ್ದಾರೆ. ಶಿವಕುಮಾರ್ ಸ್ವಾಮೀಜಿಗಳು ಯಾವತ್ತು ತ್ರಿವಿಧ ದಾಸೋಹಕ್ಕೆ ಆದ್ಯತೆ ಕೊಟ್ಟಿದ್ದು. ಒಂದು ಆಶ್ರಯ ದಾಸೋಹ, ಒಂದು ಅನ್ನದಾಸೋಹ, ಇನ್ನೊಂದು ವಿದ್ಯಾದಾಸೋಹ. ಇಷ್ಟು ಮೂರಲ್ಲಿ ಒಂದನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅವರು. ಒಂದು ಅನ್ನದಾಸೋಹವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಎರಡನ್ನು ಆಯ್ಕೆ ಮಾಡ್ಕೋಬೋದೇನೋ. ಈ 4 ವರ್ಷದಿಂದ ಅವರು ಅನ್ನದಾಸೋಹವನ್ನೇ ಗುರಿಯಾಗಿಟ್ಕೊಂಡು ಯಾರೇ ಆಗಿರ್ಲಿ ಹೊಟ್ಟೆ ಹಸ್ಕೊಂಡು ಬಂದ್ರೆ, ಯಾರಾದ್ರೂ ಆಗಿರ್ಲಿ, ನಾನೇ ಆಗಿರ್ಲಿ, ಯಾರೇ ಆಗಿರ್ಲಿ, ಯಾರಾದ್ರೂ ಹೊಟ್ಟೆ ಹಸ್ದ ಒಂದು ತುತ್ತು ಅನ್ನ ಕೊಟ್ಬಿಟ್ರೆ ನೀನೇ ಕಣಪ್ಪ ದೇವರು ಅಂತ ಹೇಳ್ಬಿಡ್ತೀವಿ. ಅಷ್ಟ್ರ ಮಟ್ಟಿಗೆ ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಶಿವಕುಮಾರ್ ಸ್ವಾಮೀಜಿಗಳ ಬಗ್ಗೆ ಏನಾದ್ರೂ ಒಂದಷ್ಟು ವಿಚಾರಗಳು ಗ್ರಾಮಾಂತರ ಪ್ರದೇಶಗಳಲ್ಲಿ ಇವತ್ತಿಗೂ ಸಹ ಅವ್ರು ಹೋಗಿ ಶಿವಕುಮಾರ್ ಸ್ವಾಮಿಗಳು ಒಂದು ಚಿತ್ರವನ್ನು ಒಂದಷ್ಟು ರೂಪಿಸ್ಕೊಂಡು ಒಂದಷ್ಟು ಜನತೆಗೆ ತಿಳಿಸ್ತಾ ಇದ್ದಾರೆ ಅಂತಂದ್ರೆ ಅವರು ಶಿವಕುಮಾರ್ ಅವರು. ಅದೇ ನಿಟ್ಟಿನಲ್ಲಿ ಅವರ ಒಂದು ಸಮೂಹ ತಂಡ ಬೆಟ್ಟಳ್ಳಿ ಮಂಜುನಾಥ್ ಅವರು ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಅವತ್ತು ಇವತ್ತು ಸಹ ಲಿಂಗಾಯತ ಧರ್ಮ ಅಂತಂದು ಹೇಳ್ಬಿಟ್ಟು ಲಿಂಗಾಯತ ಮಹಾಸಭಾ ಅಂತೇಳಿ ಅವರು ಸಹ ಒಂದಷ್ಟು ಬಸವಣ್ಣನವರ ವಚನಗಳು ಮತ್ತೆ ಶಿವಕುಮಾರ್ ಸ್ವಾಮೀಜಿಗಳು ಮತ್ತೆ ಸಾಮಾಜಿಕ ಸಮಾಜತೆ ಮತ್ತೆ ಎಲ್ಲಾದ್ರ ಬಗ್ಗೆ ಒಂದು ಹೋರಾಟ ರೂಪಿಸ್ಕೊಂಡು ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ತನ್ನದೇ ಆದಂತಹ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು ಕಾರ್ಯಕ್ರಮವನ್ನು ರೂಪಿಸ್ಕೊಂಡು ಬರ್ತಾ ಇದ್ದಾರೆ. ಅವರಿಗೂ ಸಹ ಪರಮಾತ್ಮ ಆಯಸ್ಸು ಆರೋಗ್ಯ ನೆಮ್ಮದಿಯನ್ನು ಕೊಟ್ಟು ಕರುಣಿಸ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರೂ ನೀವೆಲ್ಲ ಈ ಕಾರ್ಯಕ್ರಮದಲ್ಲಿ ಸಾಕ್ಷೀಭೂತರಾಗಿದ್ದಾರೆ. ಯಾಕೆ ಅಂತಂದ್ರೆ ನಾವು ಒಂದು ಕಾರ್ಯಕ್ರಮ ಮಾಡೋದು ಅಷ್ಟು ಸುಲಭವಾದ ಮಾತಲ್ಲ. ಏಕೆ ಅಂತಂದ್ರೆ ಹಿಂದೆ ಹೇಳ್ತಾ ಇದ್ರು ಹಿರಿಕರು, 10 ಜನನ ಸೇರ್ಸ್ಬರಾಗಿತ್ತಂತೆ, 10 ಜನರ ದುಡ್ಡು ಒಬ್ಬನಾಗಕ್ಕೆ ತುಂಬಾ ಕಷ್ಟ ಇತ್ತು. ಆದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ 10 ಜನದ ದುಡ್ಡು ಒಬ್ಬನೇ ಕೊಡ್ತಾನೆ, ಆದ್ರೆ 10 ಜನನ ಸೇರ್ಸೋದು ತುಂಬಾ ಕಷ್ಟ ಇದೆ. ಯಾಕೆಂದ್ರೆ ಹಿಂದೆ ಎಲ್ಲ ನಾವುಗಳೇ ಸಾಕ್ಷಿ, ಯಾವ್ದಾರ ಒಂದು ಆಟ ಆಡ್ಬೇಕಾದ್ರೆ ಒಂದು ಬಾಲ್ ತಗೋಬೇಕು ಅಂತಂದ್ರೆ ಆ ಬಾಲ್ ತಗೊಳಕ್ ದುಡ್ಡು ನಮ್ಮ ಹತ್ರ ಇರಲಿಲ್ಲ. 10 ಜನ ಹತ್ರ ಒಂದೊಂದು ರೂಪಾಯಿ ಕಲೆಕ್ಟ್ ಮಾಡ್ಕೊಂಡು 12 ರೂಪಾಯಿ ಆದ್ರೆ ಒಂದು ಬಾಲ್ ಬರ್ತಾ ಇತ್ತು.
ಆದ್ರೆ ಇವತ್ತು 12 ರೂಪಾಯಿ ಯಾರು ಒಬ್ಬ ಒಬ್ಬ ಕೊಡ್ತಾನೆ, ಆದ್ರೆ 10 ಜನನ ಆಟ ಆಡೋಕ್ಕೆ ಸೇರ್ಸೋದು ತುಂಬಾ ಕಷ್ಟ ಆಗ್ಬಿಟ್ಟಿದೆ ಇವತ್ತಿನ ಪರಿಸ್ಥಿತಿಯಲ್ಲಿ. ಆ ನಿಟ್ಟಲ್ಲಿ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಇಷ್ಟು ಜನ ನಾನು ನೋಡ್ಕೊಂಡು ಬರ್ತಾ ಇದ್ದೆ. ನಾವು ಒಂದು ಸಾಲಿಗೆ ಅಷ್ಟೇ ದಾಸೋಹ ಬಡಿಸಿದ್ದು, ಆ ದಾಸೋಹ ಬಡಿಸಿ ತಿರುಗೋ ಅಷ್ಟೊತ್ತಿಗೆ ಟೇಬಲ್ ಎಲ್ಲ ಫಿಲಪ್ ಆಗಿಬಿಟ್ಟಿದ್ವು ಅಲ್ಲಿ. ಅಷ್ಟು ಮಟ್ಟಿಗೆ ಇವತ್ತು ಶಿವಕುಮಾರ ಸ್ವಾಮೀಜಿಗಳ ದಾಸೋಹ ಇವತ್ತು ಅದು ತನ್ನದೇ ಆದಂಥ ಇದರಲ್ಲಿ ನಡ್ಕೊಂಡು ಹೋಗ್ಬಿಡ್ತದೆ. ಆದ್ರೆ ಅಲ್ಲಿ ಅದಕ್ಕೆ ದೀಪ ಹಚ್ಚೋರು ಒಬ್ರು ಬೇಕಾಗ್ತಾರೆ ಅಷ್ಟೇ, ಉದ್ಘಾಟನೆ ಮಾಡಕ್ಕೆ ಒಬ್ರು ಬೇಕಾಗ್ತಾರೆ, ತನಾಗೆ ತನ ನಡ್ಕೊಂಡು ಹೋಗ್ತಾ ಇರ್ತದೆ ಅಂತ ಸಾಕ್ಷಿ ಬಿದ್ದರೆ ನಮಗೆ ಶಿವಕುಮಾರ ಸ್ವಾಮೀಜಿಗಳೇ ಮಾರ್ಗದರ್ಶಕರು. ನಾವೇನಾದ್ರೂ ಇವತ್ತು ಮಠಗಳಿಗೆ ಸ್ವಾಮಿಗಳಾಗಿದ್ದೇವೆ, ನಾವೇನಾದ್ರೂ ಕೆಲಸ ಮಾಡೋಕ್ಕೆ ಸ್ವಲ್ಪ ಶಕ್ತಿ ಇದೆ ಅಂತಂದ್ರೆ ಅದಕ್ಕೆ ಪರಮಪೂಜ್ಯರ ಶಿವಕುಮಾರ ಸ್ವಾಮೀಜಿಗಳ ಆದರ್ಶನೇ ನಮಗೆ ವ್ಯಕ್ತಿತ್ವ, ಅವರ ವ್ಯಕ್ತಿತ್ವನೇ ನಮಗೆ ಆದರ್ಶ. ಅದನ್ನೇ ನಾವು ದಯಪಾಲಿಸ್ಕೊಂಡು ಇವತ್ತೆಲ್ಲ ಭಕ್ತರ ಮಧ್ಯಕ್ಕೆ ಹೋಗಿ ಈ ಥರ ಇದ್ರಪ್ಪ, ಮುಂದಿನ ದಿವಸಗಳಲ್ಲಿ ನಾವೆಲ್ಲ 15ನೇ ಶತಮಾನದಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರರು ಇದ್ರು ಅಂತ ನಾವು ಕೇಳಿದ್ದೇವೆ, ಯಡಿಯೂರು ಸಿದ್ಧಲಿಂಗೇಶ್ವರಿ ಈ ನೆಲದ ಮೇಲೆ ಓಡಾಡಿದ್ರು ಅಂತ ಕೇಳಿದ್ದೇವೆ, ಅವರ ಶಟಸ್ಥಲ ವಚನಗಳನ್ನ ನಾವೆಲ್ಲ ಅಧ್ಯಯನ ಮಾಡಿದ್ದೇವೆ. ಆದ್ರೆ ಇವತ್ತು ಅವ್ರನ್ನೇ ಒಂದು ಗರ್ಭದ ಗುಡಿಯಲ್ಲಿಟ್ಟು ಅವರೇ ದೇವರು ಅಂತ ಹೇಳಿ ಇವತ್ತು ಆ ಸಿದ್ಧಲಿಂಗೇಶ್ವರ ಹೆಸರಲ್ಲಿ ಮಹಾ ರಥೋತ್ಸವಗಳು ಎಲ್ಲವೂ ಸಹ ಅವರಿಗೆ ಮನೆ ದೇವರಾಗಿ ಸುಮಾರು ಭಕ್ತ ಸಮೂಹನೇ ಒಂದು ಇದ್ದೇವೆ. ಆದ್ರೆ ನಾವು 21ನೇ ಶತಮಾನದಲ್ಲಿ ಇವತ್ತು ಶಿವಕುಮಾರ ಸ್ವಾಮೀಜಿಗಳಿದ್ರು, ಈ ಭೂಮಿ ಮೇಲೆ ನಡೆದಾಡಿದ್ರು ಅಂತ ಹೇಳಿ ನಾವೆಲ್ಲ ಅವರ ಪಾದಸ್ಪರ್ಶ ಮಾಡಿದ್ದೇವೆ. ಮುಂದೊಂದು ದಿವಸಗಳಲ್ಲಿ ಅವರುಗಳನ್ನ ಸಹ ಇವತ್ತು ಯಾವ ರೀತಿ ಯಡಿಯೂರು ಸಿದ್ಧಲಿಂಗೇಶ್ವರ ನೋಡ್ತಾ ಇದೀವೋ ಮುಂದಿನ ದಿವಸಗಳಲ್ಲಿ ಶಿವಕುಮಾರ ಸ್ವಾಮೀಜಿಗಳನ್ನು ಸಹ ನಾವು ನೋಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಭಗವಂತ ನಮ್ಮ ನಿಮ್ಮೆಲ್ಲರಿಗೂ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಟ್ಟು ಕರುಣಿಸ್ಲಿ ಅಂತ ಹೇಳಿ. ಯಾಕೆ ಅಂತಂದ್ರೆ ನಾವು ಎಷ್ಟೇ ಕೋಟಿ ಸಂಪಾದನೆ ಮಾಡಬಹುದು, ಆದರೆ ಆರೋಗ್ಯ, ನೆಮ್ಮದಿ, ಸಂತೋಷ ಇಲ್ಲ ಅಂತಂದ್ರೆ ಎಷ್ಟು ಸಂಪಾದನೆ ಮಾಡೋದು ಅವೆಲ್ಲ ವ್ಯರ್ಥ. ಆದ್ರಿಂದ ಆ ಭಗವಂತ ನಿಮಗೆ ಆಯಸ್ಸು, ಆರೋಗ್ಯ, ನೆಮ್ಮದಿಯನ್ನು ಕೊಟ್ಟು ಕರುಣಿಸ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಪರಮಪೂಜ್ಯರು ಇನ್ನು ಮಾತಾಡೋದು ಅದು ಯಾಕೆ ಅಂತಂದ್ರೆ ಇದು ಹೊಟ್ಟೆ ಹಸಿತಾ ಇತ್ತು ಅಂತಂದ್ರೆ, ಜ್ಞಾನದ ಹಸಿವು ಇತ್ತು ಅಂದ್ರೆ, ಹೊಟ್ಟೆ ಹಸಿವು ಆಗ್ತಾ ಇತ್ತು ಅಂದ್ರೆ ಇದು ಏನಕ್ಕೂ ಉಪಯೋಗ ಬರಲ್ಲ. ಹೊಟ್ಟೆ ತಣ್ಣಗಾಗಿದ್ರೆ, ಜ್ಞಾನದ ಹಸಿವು ಇದ್ರೆ ಇದು ಎಷ್ಟೊತ್ತಾದ್ರು ಕುತ್ಕೊಂಡು ಕೇಳೋಣ ಅನ್ಸುತ್ತೆ. ಹೊಟ್ಟೆ ಹಸಿತಾ ಆದ್ರೆ ಏನು ಹೇಳಿದ್ರು ಅದು ಏನಕ್ಕೂ ಉಪಯೋಗ ಇಲ್ಲ. ಆದ್ರಿಂದ ಇನ್ನೂ ಮಾತನಾಡಿದ್ರೆ ಸ್ವಾಮೀಜಿಯರು ಇನ್ನೂ ನಿಮ್ಗೆ ಆಶೀರ್ವಚನ ನೀಡಿದ್ದಾರೆ. ಆದ್ರಿಂದ ದಯಮಾಡಿ ನನ್ನ ಮಾತಿಗೆ ವಿರಮಿಸ್ತಾ ಇದ್ದೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶರಣು ಪೂಜ್ಯ ಶಿವಕುಮಾರರೇ, ತುಮಕೂರಿನ ಸಿದ್ಧಗಂಗೆಯ ಸಿದ್ಧಿಪುರುಷರೇ, ಜ್ಞಾನದ ಚಿಲುಮೆಯಾದಿರಿ ಲಕ್ಷಾಂತರ ಸದ್ಭಕ್ತರಿಗೆ. ಭಕ್ತ ಸಾಗರವೇ ನಿಮ್ಮತ್ತ ಮುಖ ಮಾಡಿತು ಸಿದ್ಧಗಂಗೆಗೆ. ನಿಮ್ಮ ಪ್ರೀತಿಗೆ, ನಿಮ್ಮ ಭಕ್ತಿಗೆ ಕೋಟಿ ಶರಣು. ದಾಸೋಹ ಮಾಡುವುದಕ್ಕೆ ಏನೂ ಇಲ್ಲದಿದ್ದರೂ ಹೃದಯ ಶ್ರೀಮಂತಿಕೆ ಇದ್ದರೆ ಸಾಕು. ಭಕ್ತಿಯಿಂದ ಸಮರ್ಪಿಸಿದ ಯಾವುದೇ ವಸ್ತುವು ಕೂಡ ಪರಮಾತ್ಮನಿಗೆ ಅರ್ಪಿತವಾಗುತ್ತದೆ ಎಂದು ತಮ್ಮ ಆಶೀರ್ವಚನದಲ್ಲಿ ತಿಳಿಸಿದಂತಹ ಬೇಬಿ ಬೆಟ್ಟದ ಶ್ರೀರಾಮ ಯೋಗೀಶ್ವರಿ ಮಠದ ಪೂಜ್ಯ ಗುರುಗಳಾದಂತಹ ಶ್ರೀ ಶಿವಬಸವ ಸ್ವಾಮೀಜಿರವರಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು.